ನೋಡಿ, ಪಾಲಕ್, ಆರೋಗ್ಯಕರ ಪಾಲಕ್ ಚಪಾತಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ. ಲೇಯರ್ ಲೇಯರಾಗಿ ತೋರಿಸ್ತೀನಿ ನಿಮಗೆ. ಹಾಂ, ನೋಡಿ ಇಲ್ಲಿ ನೋಡಿ, ಎಷ್ಟು ಲೇಯರ್ ಲೇಯರಾಗಿ ಎಷ್ಟು ಚೆನ್ನಾಗಿ ಸುಡ್ತಾ ಇದೆ ನೋಡಿ. ಇನ್ನೂ ಕೂಡ ಕಾಣ್ತಿರ್ಬೋದು ನೋಡಿ, ಎಷ್ಟು ಮೂರು ಲೇಯರ್ ಚೆನ್ನಾಗಿ ಬಂದಿದ್ದಾವೆ. ನೀವು ಒಂದು ಸತಿ ಮಾಡಿ, ಡಯಟ್ನವ್ರಿಗಂತೂ ತುಂಬ ಒಳ್ಳೇದು ನೋಡಿ ಇದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿ ಲೈಕ್ ಮಾಡಿ friends. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ಫ್ರೆಂಡ್ಸ. ಇವತ್ತು ವಿಡಿಯೋ ಯಾಕೋ ಗೊತ್ತಿಲ್ಲ, 2-3 ದಿನ ಲೇಟ್ ಆಗ್ತಾನೆ ಇದೆ ವಿಡಿಯೋ ವ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ ಫ್ರೆಂಡ್ಸ. ಬೆಳಗ್ಗೆ ಕೆಲಸ ಆಗೋದ್ರಿಂದ ಬೆಳಗ್ಗೆ ಸ್ಟಾರ್ಟ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ಸಾರಿ. ಸ್ವಲ್ಪ ಮಧ್ಯಾಹ್ನ ಮೇಲೆ, ಈಗ ಸಾಯಂಕಾಲನೇ ಆಗಿದೆ. ಸಾಯಂಕಾಲ ಅಂದರೆ ಟೈಮ್ 3 ಗಂಟೆನೇ ಆಗ್ತಾ ಬಂದಿದೆ ಫ್ರೆಂಡ್ಸ್. ಈಗ ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಏನು ಮಾಡಿದ್ದೀನಪ್ಪ ಅಂತಂದರೆ, ಇದನ್ನು ಮಾಡಿದೆ, ಮೆಂತ್ಯ ಸೊಪ್ಪಿಂದು ಚಪಾತಿ ಮಾಡಿದೆ. ಸಾರಿ, ಮೆಂತ್ಯ ಸೊಪ್ಪಲ್ಲ, ಪಾಲಕ್ ಸೊಪ್ಪಿನ ಚಪಾತಿ ಮಾಡಿದೆ. ನಾನು ಲಟ್ಟಿಸಿ ಎಲ್ಲ ಬೇಯಿಸಿ ಬಂದೆ. ಇನ್ನೊಂದು ನಾಲ್ಕೈದು ಇದೆ, ಶ್ರೇಯ ಬೇಯಿಸ್ತೇನಮ್ಮ ಅಂತಂದು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಂತ ಈಗ ಹೊರಗೆ ಬಂದೆ ಫ್ರೆಂಡ್ಸ. ಸೊಳ್ಳೆ ಒಂದು ಕೂತ್ಕೊಳ್ಳಿ ಬಿಡ್ತಿಲ್ಲ. ಈ ಸೊಳ್ಳೆ ಎಲ್ಲಿ ಕಡಿತಾವ ಅಲ್ಲಿ ಒಂದೊಂದು ಬಕ್ಕೆ ಬಂದ್ಬಿಡ್ತವೆ ಸೊಳ್ಳೆದು. ಅಷ್ಟೊಂದು ಸೊಳ್ಳೆ ನೋಡಿ ಫ್ರೆಂಡ್ಸ. ಇವತ್ತೇ ಮೆಂತ್ಯ ಸೊಪ್ಪಿನ ಚಪಾತಿ ಮಾಡಿದ್ದೇನೆ. ಶ್ರೇಯ ಬೇಯಿಸ್ತಾ ಇದ್ದಾಳೆ. ಅದರದ್ದು ವ್ಲಾಗ್ ಇವತ್ತೇ ಹಾಕಬೇಕಾ ನಾಳೆ ಹಾಕಬೇಕಂತ ಯೋಚನೆ ಮಾಡ್ತಿದ್ದೀನಿ ಫ್ರೆಂಡ್ಸ. ಆದರೂ ಇವತ್ತೇ ಹಾಕಿಬಿಡ್ತೇನೆ. ಶ್ರೇಯ ಬೇಯಿಸ್ತಾ ಇದ್ದಾಳಲ್ಲ, ಅದನ್ನು ಸೇರಿಸಿ ಎರಡು ಸೇರಿಸಿ ಹಾಕಿಬಿಡ್ತೇನೆ. ಒಟ್ಟಿಗೆ ಬರುತ್ತೆ ಎರಡು. ಮೆಂತ್ಯ ಸೊಪ್ಪಿಂದು ತುಂಬ ಚೆನ್ನಾಗಿರುತ್ತೆ ರೆಸಿಪಿ, ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಮತ್ತು ಡಯಟ್ ಮಾಡೋರಿಗಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ ನೋಡಿ. ಅದು ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮಾಡ್ತೀನಿ ಅದನ್ನು, ಈಗಂತಲ್ಲ, ಆವಾಗವಾಗ ನಾನು ಮಾಡ್ತಾಯಿರ್ತೀನಿ. ಮೆಂತ್ಯ ಪಾಲಕ್ ಸೊಪ್ಪು ತಂದಾಗ ಪಾಲಕ್ ಸೊಪ್ಪು ಮತ್ತು ಹೆಸರು ಕಾಳು ಹಾಕಿ ಗ್ರೇವಿ ಮತ್ತು ಪಾಲಕ್ ಚಪಾತಿ ತುಂಬ ಸತಿ ಮಾಡ್ತೀನಿ ನಾನು ಅವಾಗವಾಗ. ಅದು ಒಂದಾಯಿತು. ಮತ್ತು ಪಾಲಕ್ ಸೊಪ್ಪಿಂದ ಇದು ಒಂದು ಮಾಡ್ತೀನಿ ಜಾಸ್ತಿ ನಾನು. ಚಕ್ಕುಲಿ ಗ್ರೀನ್ ಕಲರ್ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಅದರ ರೆಸಿಪಿ ಇನ್ನೂ ಹಾಕಿಲ್ಲ ಫ್ರೆಂಡ್ಸ, ಹಾಕಬೇಕು, ಮಾಡಬೇಕು, ಮಾಡಿಲ್ಲ. ಇದಷ್ಟು ಮಾಡಿದ್ದೇನೆ, ಹಾಕ್ತೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶ್ರೇಯನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಶ್ರೇಯ ಏನು ಮಾಡತ್ತಾಳ ಅಂಥೇಳಿ ಅಂತ ಇದ್ದೀರಾ ನೋಡಿ. ಪಾಲಕ್ ಪರೋಟ ಮಾಡಿದ್ವಿ ಫ್ರೆಂಡ್ಸ. ಈಗ ನೋಡಿ, ಪಾಲಕ್ದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನು ಮಾಡಿದ್ದೇನೆ, ಅವಳು ಬೇಯಿಸ್ತಾ ಇದ್ಲು, ನಾನು ವಿಡಿಯೋಗೋಸ್ಕರ ಬಿಟ್ಟು ಹೋದೆ. ನೋಡಿ, ಇಲ್ಲೆಲ್ಲ ಲಟ್ಟಿಸಿ ಇಟ್ಟಿದ್ದೀನಿ ನಾನು ಈಗ ಚೆನ್ನಾಗಿ.
ಸರಿ ಸರಿ, ತಿರುಗಿಸ್ತೀನಿ. ಅವಳು ಹೆದರ್ತಾಳೆ ನೋಡಿ. ಎಷ್ಟು ಚೆನ್ನಾಗಿ ಉಬ್ಬಿ, ಅಷ್ಟೇ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು. ನೀವು ಇಲ್ಲಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೀವಲ್ಲ ನಾವು, ಎಣ್ಣೆ ಯೂಸ್ ಮಾಡುವಲ್ಲಿ ನೀವು ತುಪ್ಪ ಕೂಡ ಯೂಸ್ ಮಾಡ್ಬೋದು. ನೋಡಿ ಇಲ್ಲಿ ಪಾಲಕ್ ಚಪಾತಿ ತುಂಬ ಚೆನ್ನಾಗಿ, ಪರೋಟ ಅಲ್ಲ ಸಾರಿ, ಚಪಾತಿ ತುಂಬ ಚೆನ್ನಾಗಿರುತ್ತೆ ಇದು. ಟೇಸ್ಟಿ ಅಟ್ಟೆ ಕೂಡ ಆಗುತ್ತೆ ನೋಡಿ. ಪೂರಿ ಥರ ಹೇಗೆ ಉಬ್ಬುತ್ತಾ ಇದೆ, ಎಷ್ಟು ಚೆನ್ನಾಗಿ ಉಬ್ತಾ ಇದೆ ನೋಡಿ ಅಲ್ವಾ. ತಿರುಗಿಸಿ ಸ್ಲೋ ಮಾಡಿ, ಗ್ಯಾಸ್ ಸ್ಲೋ ಮಾಡ್ತಂಗೆ ನೋಡಿ ಫ್ರೆಂಡ್ಸ. ಇಲ್ಲಿ ಬೇಯಿಸಿ ಇಟ್ಟಿದ್ದೇವೆ. ಎಷ್ಟು ಪದ್ರ ಪದರಾಗಿ ನೋಡಿ ಇಲ್ಲಿ, ಎಷ್ಟು ಚೆನ್ನಾಗಿ ನೋಡಿ ಲೇಯರ್ ಲೇಯರಾಗಿ ಬರತ್ತವು. ಅಷ್ಟೇ ಡಯಟ್ ಮಾಡೋರಿಗಂತೂ ತುಂಬ ಒಳ್ಳೇದು ನೋಡಿ ಇದು. ಹಾಕು, ಡಯಟ್ ಮಾಡೋರಿಗಂತೂ ತುಂಬ ಇನ್ನೂ ಒಳ್ಳೆಯದು, ತುಂಬ ಟೇಸ್ಟಿಯಾಗಿರ್ತವೆ. ಇದರಲ್ಲಿ ಖಾರ ಶುಂಠಿ ಎಲ್ಲ ಹಾಕಿರೋದ್ರಿಂದ ಜೀರಿಗೆದು ತುಂಬ ಟೇಸ್ಟಿಯಾಗಿರ್ತವೆ ಫ್ರೆಂಡ್ಸ್. ಸಾಯಂಕಾಲ ಚಹಾ ಕಾಫಿ ಒಟ್ಟಿಗಾದರೂ ತಿನ್ಬೋದು, ಇಲ್ಲಾಂದ್ರೆ ಬೆಳಗ್ಗೆ ತಿಂಡಿಗೆ, ಮಕ್ಕಳಿಗೆ ಟಿಫನ್ನಿಗೆ ತುಂಬ ಒಳ್ಳೇದು ನೋಡಿ. ಈಗ ಮಾಡ್ತಾಯಿದ್ದಾಳೆ ನಮ್ಮ ಶ್ರೇಯಮ್ಮ. ಇಷ್ಟೊತ್ತ ನಾನು ಮಾಡಿದೆ, ನಾನು ಆಕೆ ವಿಡಿಯೋ ಮಾಡಂದ್ರೆ ಒಲ್ಲೆ ಅಂದ್ಲಲ್ಲ, ಅದಕ್ಕಾಗಿ ನಾನು ಮಾಡಲಿಕ್ಕೆ ಅವಳನ್ನು ಹಚ್ಚಿ ಬಂದದ್ದು ಫ್ರೆಂಡ್ಸ್ ಅಷ್ಟೇ ಅಲ್ಲ ಶ್ರೇಯ? ನೋಡಿ ಟೈಮ್ ಆಗಿದೆ. ಚೆನ್ನಾಗಿ ಉಂಟಾ ನೋಡಿ ಹೇಗೆ ಎಲ್ಲ ಎಲ್ಲ ಇದೇ ಥರ ಉಬ್ತಾ ಇದ್ದಲ್ಲ. ಸರಿ ಸೈಡ್ ಅಕ್ಷರ ನೋಡಿ, ಮತ್ತೆ ಅಲ್ಲಿ ಪೂರಿ ಥರ ಉಬ್ತು ನೋಡಿ ಚಪಾತಿ. ಎಷ್ಟು ಚೆನ್ನಾಗಿ ಮಾಡುವಲ್ಲಿ ಇರುತ್ತೆ ಫ್ರೆಂಡ್ಸ್. ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೋತೀರಲ್ಲ ನೀವು, ಅಷ್ಟು ಚೆನ್ನಾಗಿ ಬರುತ್ತೆ. ಹಾಂ, ತಿರುಗಿಸಿ ಹಾಕು, ಮುಖಕ್ಕೆ ಸಿಡಿತಿದೆ ಎಣ್ಣೆ ಶ್ರೇಯಮ್ಮ. ನೋಡಿ ಹೇಗೆ ಉಬ್ಬುತ್ತಾವ ಚಪಾತಿ ಪೂರಿ ನೋಡಿ, ಹೊಡಿತು. ಹಾಂ, ಅಲ್ಲಿ ನೋಡಿ ಮತ್ತೆ ಪದರ ಪದರಾಗಿ ಚೆನ್ನಾಗಿ ಬರ್ತಾ ಇದ್ದಾವೆ ಫ್ರೆಂಡ್ಸ್. ಗೊತ್ತಿರ್ಬೋದು, 3 ತರಪಿನ ಚಪಾತಿ ಮಾಡಿದೆ ನಾವು ಇವತ್ತು. ಡೈಲಿ ಇದನ್ನೇ ಮಾಡ್ತೀವಿ ನಾವು ತಿನ್ನಲಿಕ್ಕೆ ಚಪಾತಿ, ಇದನ್ನೇ ಮಾಡೋದು ನಾನು. ಮೆತ್ತಗಂಗಿ ಉಳಿತಾವ ಅಂಥೇಳಿ ಚೆನ್ನಾಗಿ ಬರ್ತಾವ ಅಂಥೇಳಿ ನೋಡಿ ಎಷ್ಟು ಕಲರ್ಫುಲ್ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಇದರೊಟ್ಟಿಗೆ ಕಾಯಿ ಚಟ್ನಿ ಆದರೂ ತಿನ್ಬೋದು, ಇಲ್ಲಾಂದರೆ ಮೊಸರು ಆದರೂ ತಿನ್ಬೋದು, ಇದು ಹಾಗೆ ಆದರೂ ತಿನ್ಬೋದು. ಮಕ್ಕಳಿಗೆ ಪನ್ನೀರಲ್ಲಿ ಪನ್ನೀರ್ ಇದನ್ನು ಮಾಡಿರ್ತೀವಲ್ಲ, ರೋಲ್ ಥರ ಮಾಡಿ ಕೊಡ್ಬೋದು ನೋಡಿ. ತೆಗಿ ನೋಡಿ, ಶ್ರೇಯ ಬೇಯಿಸ್ತಾ ಇದ್ದಾಳೆ ಫ್ರೆಂಡ್ಸ. ಬೇಯಿಸಿರೋದು ಚೆನ್ನಾಗಿದೆ ಇಲ್ಲ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ನಮ್ಮ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ. ನಮಗೆ ಸ್ವಲ್ಪ ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗ್ತಾಯಿದೆ ಫ್ರೆಂಡ್ಸ್. ಗ್ಯಾಸ್ ಆ ಕಡೆಗೆ ಇರೋದ್ರಿಂದ ಯಾವ ಕಡೆ ಅಂಥೇಳಿ ಏನೂ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಎದುರುಗಡೆ ಮಾಡ್ಲಿಕ್ಕೆ ಹೋದರೆ ನಮ್ಗೆ ಹಿಂದಿಂದ ಬರುತ್ತೆ ವಿಡಿಯೋದಲ್ಲಿ. ಎದುರುಗಡೆ ಸ್ಥಳ ಇಲ್ಲ ಇಡಲಿಕ್ಕೆ, ಕಿಟಕಿ ಇದೆ ಮತ್ತು ಇಲ್ಲಿಗೆ ಇಷ್ಟೇ ಚಿಕ್ಕ ಮನೆ ಇರೋದ್ರಿಂದ ವಿಡಿಯೋ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ. ಯಾವ ಕಡೆ ಇಟ್ರೂ ನೋಡಿ, ಈ ಕಡೆ ಇಟ್ಟರು ಹೀಗೇ ಬರುತ್ತೆ, ಈಚೆ ಸೈಡ್ ಇದು ಎರಡೇ ಕಡೆ ಇಟ್ಟರು ನೋಡಿ ಈ ಕಡೆ ಬರುತ್ತೆ ನೋಡಿ, ಈ ಥರ ಆಗುತ್ತೆ. ಏನು ಮಾಡೋದು, ಅದಕ್ಕಾಗಿ ಮತ್ತು ಏನು ಮಾಡೋದು ಅಂತೇಳಿ ಇದನ್ನೊಂದು ಇಲ್ಲಿಟ್ಟಿವಿ. ಇಲ್ಲಿಟ್ಟಾಗ ಸ್ವಲ್ಪ ನಮಗೆ ಈ ಥರ ಮುಖ ಬರುತ್ತೆ ಅಷ್ಟೇ. ಇಲ್ಲಿಟ್ಟಾಗ ಈ ಕಡೆ ನಿಂತು ಮಾಡಿದರೆ ಈ ಥರ ಆಗುತ್ತೆ. ಹಾಗಾಗಿ ಫ್ರೆಂಡ್ಸ್, ಈಗ ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ. ನೋಡಿ, ಇಲ್ಲಿ ಪಾಲಕ್ ಸೊಪ್ಪಿಂದು ಚಪಾತಿ ಮಾಡಲಿಕ್ಕೆ ನಾನಿಲ್ಲಿ ಏನು ತೊಗೊಂಡಿದ್ದೇನಪ್ಪ ಅಂದ್ರೆ, ಮೊದಲೇದಾಗಿ ಗೋಧಿ ಹಿಟ್ಟು ತೊಗೊಂಡಿದ್ದೇನೆ. ಇಲ್ಲಿ ಕಾಯಿ ಮೆಣಸು, ನಮಗೆ ನೋಡಿಕೊಂಡು ಕಾಯಿ ಮೆಣಸು ತೊಗೊಳ್ಳಿ. ಮಕ್ಕಳು ತಿಂತಾರಂದ್ರೆ ಸ್ಕಿಪ್ ಮಾಡ್ಕೊಳ್ಳಿ. 1 ಇಂಚಷ್ಟು ಇಲ್ಲಿ ನಾನು ಹಸಿ ಶುಂಠಿ ತೊಗೊಂಡಿದ್ದೇನೆ. 1 ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಎಣ್ಣೆ. ಪಾಲಕ್ ಸೊಪ್ಪನ್ನು ನಾನು ತೊಗೊಂಡಿದ್ದೇನೆ. ಇಲ್ಲಿ ನೋಡಿ, ಇಲ್ಲಿ ಪಾಲಕ್ ಸೊಪ್ಪನ್ನು ತೊಗೊಂಡಿದ್ದೀನಿ. ಪಾಲಕ್ ಸೊಪ್ಪು ಒಂದು 5 ನಿಮಿಷ ಕುದಿಸ್ಕೊಂಡಿದ್ದೇನೆ ಪಾಲಕ್ ಸೊಪ್ಪನ್ನು ನಾನಿಲ್ಲಿ. ಇದನ್ನು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ತೊಗೊಂಡಿದ್ದೇನೆ ಫ್ರೆಂಡ್ಸ್. ಈಗ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಪಾಲಕ್ ಸೊಪ್ಪನ್ನು ನಾನಿಲ್ಲಿ 5 ನಿಮಿಷ ಕುದಿಸ್ಕೊಂಡಿದ್ನೆಲ್ಲ, ಅದನ್ನು ನೋಡಿ ನೀರೆಲ್ಲ ಬಸ್ಕೊಂಡು ಈ ಥರ ಆಗಿದೆ. ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೇನೆ ಈಗ. ನೋಡಿ, ಇದನ್ನು ಮಿಕ್ಸಿಗೆ ಹಾಕಿದ್ದೇನೆ. ನೋಡಿ, ಕುದಿಸಿರೋಂಥ ಪಾಲಕ್ ಸೊಪ್ಪಿಗೆ ಶುಂಠಿ, ಕಾಯಿ ಮೆಣಸು ಮತ್ತು ಜೀರಿಗೆ ಇದನ್ನೆಲ್ಲವನ್ನು ನಾನಿಲ್ಲಿ ಹಾಕೋತೇನೆ. ಕಾಯಿ ಮೆಣಸು ಮಕ್ಕಳು ತಿಂತಾರಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು ಇಲ್ಲಿ ನೋಡಿ. ಮತ್ತು ಜೀರಿಗೆ ಇಲ್ಲ ಅನ್ನೋರು ಜೀರಿಗೆ ಪೌಡರನ್ನು ಕೂಡ ಹಾಕ್ಕೋಬೋದು. ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಇಲ್ಲಿ ನೀರು ಹಾಕೋತೇನೆ. ನೋಡಿ, ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ನೀರು ಹಾಕಿ ಇದನ್ನೀಗ ನೈಸಾಗಿ ನಾನಿಲ್ಲಿ ಮಿಕ್ಸಿ ಮಾಡ್ಕೊಂಡ್ಬರ್ತೇನೆ ಈಗ ಫ್ರೆಂಡ್ಸ. ನೋಡಿ, ಇಲ್ಲಿ ಮಿಕ್ಸಿ ಮಾಡಿಟ್ಟಿರುವಂಥದ್ದು ನಾನು ಇಲ್ಲಿ ಹಾಕಿದ್ದೇನೆ. ಪಾಲಕ್ ಸೊಪ್ಪನ್ನು ಒಂದು ಕಟ್ ಪಾಲಕ್ ಸೊಪ್ಪು ತೊಗೊಂಡಿದ್ದೇನೆ. 200 ಗ್ರಾಮು ಗೋಧಿ ಹಿಟ್ಟಿದೆ. ಅದಕ್ಕೆ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಹಾಕ್ತಾ ಇದ್ದೀನಿ. ಮತ್ತು ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕೋತೇನೆ ಈಗಲೇ ನಾನು. ನೋಡಿ, 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದೆ. ಈಗ ಇದನ್ನು ನಾನು ಚಪಾತಿ ಹಿಟ್ಟನ್ನು ಯಾವ ರೀತಿ ಕಲಿಸ್ತೀವಿ ನೋಡಿ, ಆ ರೀತಿ ಕಲಿಸ್ಕೋತೇನೆ. ಇಲ್ಲಿ ಮಿಕ್ಸಿಯಲ್ಲಿ ಸ್ವಲ್ಪ ನೀರು ಹಾಕಿ ನಾನು ತೆಗೆದಿಟ್ಕೋತೇನೆ. ನೋಡಿ, ಇದನ್ನೆಲ್ಲ ನಾನೀಗ ಮಿಕ್ಸ್ ಮಾಡ್ಕೋತೇನೆ ಚೆನ್ನಾಗಿ. ನೋಡಿ, ನೀರು ಜಾಸ್ತಿ ತಗೊಳ್ಳೋದಿಲ್ಲ, ಯಾಕಂದರೆ ಪಾಲಕ್ ಸೊಪ್ಪು ನಾವು ಬೇಯಿಸಿರೋದ್ರಿಂದ ಚೆನ್ನಾಗಿ ಇದಾಗುತ್ತೆ ಇದು. ನೀರು ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ. ಇನ್ನೊಂದು ಏನಂದರೆ, ಡಯಟ್ ಮಾಡೋರಿಗೆ ಇದು ತುಂಬ ಒಳ್ಳೆಯದು ನೋಡಿ. ಈ ಥರ ನೋಡಿ, ಇಲ್ಲಿ ಮಿಕ್ಸಿ ಜಾರಲ್ಲಿ ರುಬ್ಬಿರೋದ್ರಿಂದ ಸ್ವಲ್ಪ ನಾನು ನೀರು ಹಾಕ್ಕೊಂಡ್ಬಿಡ್ತೀನಿ ಅದರದ್ದನ್ನೇ. ಅದರಲ್ಲಿ ಎಲ್ಲ ಥರ ಮಸಾಲೆ ಇರೋದ್ರಿಂದ ನೀರು ಜಾಸ್ತಿ ತೊಗೊಳ್ಳೋದಿಲ್ಲ. ಈಗ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೊಂಡ್ಬಿಡ್ತೇನೆ. ನೋಡಿ, ನಾನೀಗ ಎಲ್ಲ ಈ ಥರ ನಾದಿದ್ದೇನೆ. ಇದಕ್ಕೆ ಮೇಲ್ಗಡೆಯಿಂದ ಒಂದು ಸ್ವಲ್ಪ ಎಣ್ಣೆ ಹಾಕೋತೇನೆ. ಎಣ್ಣೆ ಯಾಕೆ ಹಾಕ್ತಾ ಇದೀಪ್ಪ ಅಂತಂದರೆ ಹಿಟ್ಟು ನಮಗೆ ಒಣಗಬಾರ್ದು ಅಂಥೇಳಿ ಇಲ್ಲಿ ಈ ಥರ ನಾದ್ಕೊಂಡು ಇಟ್ಬಿಡ್ತೇನೆ ನಾನು. ಒಂದು 10ರಿಂದ 15 ನಿಮಿಷ ಇದು ಚೆನ್ನಾಗಿ ನೆನೀಲಿ ಫ್ರೆಂಡ್ಸಿಗೆ. ಇದು ಚೆನ್ನಾಗಿ ನೆನಿಬೇಕಾಗತ್ತೆ ನೋಡಿ. ಇದರಲ್ಲಿ ನೀವು ಮೈದಾ ಹಿಟ್ಟನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೋಬೋದು. ಒಂದು 10ರಿಂದ 15 ನಿಮಿಷ ನೆನೆಯಲಿ. ನಾನು ಮುಚ್ಚಳ ಮುಚ್ಚಿ ಒಂದು 10ರಿಂದ 15 ನಿಮಿಷ ಬಿಟ್ಬಿಡ್ತೀನಿ ಹಾಗೆ. ನೋಡಿ ಫ್ರೆಂಡ್ಸ, ಇಲ್ಲಿ ಒಂದು 10 ನಿಮಿಷ ಆಗಿದೆ. ಈಗ ಇದನ್ನು ಚೆನ್ನಾಗಿ ನಾನು ಮಿದ್ಕೋತೇನೆ. ನೋಡಿ, ಈಗ ಇದನ್ನೀಗ ಚೆನ್ನಾಗಿ ಮಿದ್ದುಕೊಂಡು ನೋಡಿ, ಇಷ್ಟೀಗ ನಾದಿದ್ದೀನೆಲ್ಲ ಎರಡು ಭಾಗ ಮಾಡ್ಕೋತೀನಿ ನಾನು ಇಲ್ಲಿಗ. ಇದನ್ನು ಈ ಥರ ಉಳ್ಳಿ ಮಾಡ್ಕೋಬೇಕು ಚಿಕ್ಕ ಚಿಕ್ಕದಾಗಿ. ನೋಡಿ, ಇಷ್ಟಿಟ್ಟು ಉಳ್ಳಿ ಮಾಡಿ ಇಟ್ಕೋತೀನಿ ಫ್ರೆಂಡ್ಸ ಎಲ್ಲವನ್ನು. ನೋಡಿ, ಇಷ್ಟು ಉಳ್ಳಿ ಮಾಡಿ ನಾನು ಸೈಡ್ ಇಟ್ಕೊಂಡ್ಬಿಡ್ತೇನೆ. ನೋಡಿ, ಇಷ್ಟು ಉಳ್ಳಿ ಆಗಿದೆ, ಒಂದು 8-9 ಉಳ್ಳಿ ಆಗಿದೆ. ಈಗ ಇದನ್ನು ಹೇಗೆ ಲಟ್ಟಿಸೋದು ಅಂಥೇಳಿ ತೋರಿಸ್ತೇನೆ. ನೋಡಿ, ಇಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೇನೆ ನಾನು ಹಚ್ಚಲಿಕ್ಕೆ. ಇಲ್ಲಿ ಸೈಡ್ ಇಡ್ತೇನೆ. ಒಂದೊಂದು ಉಳ್ಳಿ ತೊಗೋತೇನೆ. ಉಳ್ಳಿ ತೊಗೊಂಡು ಇದರಲ್ಲಿ ಅದ್ದಿ ಈ ಥರ ಡಿಪ್ ಮಾಡಿ ನೋಡಿ, ಕಾಣ್ತಿದೆ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ. ಈ ಥರ ನೋಡಿ, ಈಗ ಇದನ್ನು ಈ ಥರ ಲಟ್ಟಿಸ್ತೀನಿ ನಾನು. ನೋಡಿ, ಇದೇ ಥರ ಚೆನ್ನಾಗಿ ಲಟ್ಟಿಸ್ಕೊಳ್ಳಿ. ಇದರಲ್ಲಿ ಖಾರ, ಉಪ್ಪು, ಜೀರಿ ಎಲ್ಲ ಇರೋದ್ರಿಂದ ನೀವು ಹಾಗೇನೂ ತಿನ್ಬೋದು, ಇಲ್ಲಾಂದರೆ ನೀವು ಕಾಯಿ ಚಟ್ನಿ ಒಟ್ಟಿಗೆ ಆದರೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ನಾನೇನು ಮಾಡ್ತೀನಿ ಅಂದರೆ ಇಷ್ಟು ದೊಡ್ಡದು ಲಟ್ಸಿದ್ದೀನಲ್ಲ, ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕೋತೀನಿ. ಎಣ್ಣೆ ಬೇಡ ಅನ್ನೋರು ನೀವು ಇಲ್ಲಿ ತುಪ್ಪ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲದಕ್ಕೂ ಹಚ್ಕೋಬೇಕು. ನೋಡಿ, ಇದ್ರ ಮೇಲೆ ಗೋಧಿ ಹಿಟ್ಟನ್ನು ಕೂಡ ನಾನಿಲ್ಲಿ ಉದುರಿಸ್ತಾ ಹೋಗ್ತೇನೆ. ನಾನಿಲ್ಲಿ ಮೈದಾ ಹಿಟ್ಟು ನೀವು ಬೇಕಾದರೆ ಯೂಸ್ ಮಾಡ್ಬೋದು. ನಾನು ಆರೋಗ್ಯಕರವಾಗಿ ಮಾಡೋದ್ರಿಂದ ನಾನಿಲ್ಲಿ ಮೈದಾ ಹಿಟ್ಟನ್ನು ಯೂಸ್ ಮಾಡ್ತಾ ಇಲ್ಲ. ನೋಡಿ, ಈಗ ಈ ಥರ ಮಡಚ್ತೇನೆ. ನೋಡಿ, ಇಲ್ಲಿ ಮತ್ತೆ ಈ ಥರ ನಾನು ಫೋಲ್ಡ್ ಮಾಡಿದ್ನೆಲ್ಲ, ಇನ್ನೊಂದು ಕಡೆ ಒಂದೇ ಕಡೆಯಲ್ಲಿ ಎಣ್ಣೆ ಹಾಕೋತೀನಿ. ನೋಡಿ, ನಾನು ಮತ್ತೆ ಸ್ವಲ್ಪ ಈ ಥರ ಎಣ್ಣೆ ಹಾಕೊಂಡು ನೀವು ಒಂದೇ ಕಡೆ ಹಾಕೋಬೋದು. ಈ ಕಡೆ ಹಿಟ್ಟು ಹಾಕಿದರೆ ನಾನೀಗ ನೋಡಿ ಫುಲ್ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ, ಈ ಥರ ಹಿಟ್ಟು ಹಾಕೊಂಡು ಈ ಥರ ಮಾಡ್ಕೋಬೋದು. ಇಲ್ಲಿ ಎಣ್ಣೆ ಯೂಸ್ ಮಾಡೋ ಬದಲು ನೀವು ಇಲ್ಲಿ ತುಪ್ಪ ಯೂಸ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಮತ್ತೆ ನಾನು ಎಣ್ಣೆ ಯೂಸ್ ಮಾಡಲ್ಲ. ಇದಕ್ಕೆ ನೋಡಿ ಈ ಥರ ಹಿಟ್ಟು ಯೂಸ್ ಮಾಡ್ತೇನೆ. ಇದು ಡಯಟ್ಗಾಗಿರೋದ್ರಿಂದ ನಾನು ಜಾಸ್ತಿ ಹಿಟ್ಟು ಯೂಸ್ ಮಾಡ್ತಾ ಇದ್ದೀನಿ. ಈಗ ನಿಮಗೆ ಹೇಗೆ ಯಾವ ಶೇಪಲ್ಲಿ ಬೇಕಾದರೂ ನೀವು ಲಟ್ಟಣಿಗೆಯಿಂದ ಲಟ್ಟಿಸ್ಕೋಬೋದು. ಚೆನ್ನಾಗಿ ಲಟ್ಟಿಸ್ಕೊಳ್ಳಿ. ಯಾಕಂದರೆ ಇದನ್ನು ನೀವು ಒಂದು ಬಾಲಿಂದ ಅಥವಾ ಡಬ್ಬಿಯಿಂದ ಕಟ್ ಮಾಡ್ಲಿಕ್ಕೆ ಹೋಗಬೇಡಿ. ಶೇಪು ಚೆನ್ನಾಗಿ ಬರುತ್ತೆ ಅಂಥೇಳಿ ನೀವು ಕಟ್ ಮಾಡಿದರೆ ಕಟ್ ಮಾಡ್ಲಿಕ್ಕೆ ಹೋಗಬೇಡಿ. ನೋಡಿ, ನಾನು ಇಲ್ಲಿ ರೌಂಡ್ ಶೇಪಲ್ಲಿ ಕೂಡ ನೀವು ಮಾಡ್ಕೋಬೋದು. ಇಲ್ಲೇ ಲಟ್ಸುವಾಗ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ದಪ್ಪದಾಗಿ ನಾನಿಲ್ಲಿ ಲಟ್ಸಿದ್ದೀನಿ. ಈಗ ಇದನ್ನು ಈಗ ಹೇಗೆ ಬೇಯಿಸೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ತವಾ ಇಟ್ಟಿದ್ದೀನಿ, ಆಲ್ರೆಡಿ ತವಾ ಕಾದಿದೆ. ಇದಕ್ಕೆ ನಾವೀಗ ಲಟ್ಟಿಸಿಟ್ಕೊಂಡಿದ್ದೀವಲ್ಲ ಚಪಾತಿ, ಅದನ್ನು ಕೂಡ ಹಾಕೋತಾ ಇದ್ದೀನಿ. ನೋಡಿ, ಈಗ ಗ್ಯಾಸನ್ನು ಫುಲ್ ಹೈಯಲ್ಲಿ ಇಟ್ಟಿದ್ದೇನೆ ಫ್ರೆಂಡ್ಸ್ ನಾನೀಗ. ಅದು ಚೆನ್ನಾಗಿ ಸ್ವಲ್ಪ ಹೊತ್ತು ಒಂದು 30ರಿಂದ 40 ಸೆಕೆಂಡು ಬೇಯಲಿ. ನೋಡಿ, ಈಗ ಆಗಿದೆ ಫ್ರೆಂಡ್ಸ. ಇಲ್ಲಿ ನೋಡಿ, ಇಷ್ಟು ಆದಮೇಲೆ ತಿರುಗಿಸಿ ಹಾಕೋಬೇಕಾಗುತ್ತೆ. ಹಾಕೊಂಡ್ಮೇಲೆ ನಾವಿಲ್ಲಿ ಮೇಲ್ಗಡೆಯಿಂದ ನೋಡಿ ಉಬ್ಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ. ನೀವು ಬೇಕಾದರೆ ಈಗ ತುಪ್ಪ ಕೂಡ ಹಾಕೋಬೋದು, ಇಲ್ಲಾಂದರೆ ಈ ಥರ ಎಣ್ಣೆ ಕೂಡ ಹಾಕೋಬೋದು. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಇಲ್ಲಾಂದರೆ ನಿಮಗೆ ಏನು ಬೇಡಪ್ಪ, ನಾವು ಹಾಗೆ ತಿಂತೇವೆ ಅಂದ್ರೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿ, ಹೇಗೆ ಪೂರಿ ಥರ ಹೋಗ್ತಾ ಇದೆಯಲ್ಲ. ಈಗ ಟರ್ನ್ ಮಾಡಿ ಹಾಕೋತೇನೆ ನೋಡಿ. ಈ ಕಡೆನೂ ಕೂಡ ನಾನು ಸ್ವಲ್ಪನೇ ಎಣ್ಣೆ ಕೂಡ ಹಾಕೋತೇನೆ ನೋಡಿ. ಇದನ್ನೆಲ್ಲದಕ್ಕೂ ಸ್ಪ್ರೆಡ್ ಮಾಡಬೇಕಾಗತ್ತೆ. ಇದು ಪರೋಟ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾವು ಬೆಳಗ್ಗೆ ಟಿಫಿನ್ಗಾದರೂ ಮಾಡ್ಬೋದು, ಮಕ್ಕಳಿಗೆ ಲಂಚ್ ಬಾಕ್ಸಿಗಾದರೂ ಮಾಡಿ ಕೊಡ್ಬೋದು ಈ ಥರ. ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ನಾನು ಈ ಥರ ಎಣ್ಣೆ ಹಾಕಿ ನಾವು ತಿನ್ನಲಿಕ್ಕೆ ಬೇಯಿಸೋದಿಲ್ಲ ಫ್ರೆಂಡ್ಸ, ನಿಮಗಂತೇಳಿ ತೋರಿಸ್ತಾ ಇದ್ದೀನಿ ಮಾತ್ರ. ಚೆನ್ನಾಗಿ ಬರಲಿ ಅಂಥೇಳಿ ನಾನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸಿ ತೋರಿಸ್ತೇನೆ ನಿಮಗೆ. ಇಲ್ಲಿ ಕಾಣ್ತಿರ್ಬೋದು ನೋಡಿ, ಹೇಗೆ ಲೇಯರ್ ಲೇಯರ್ ಆಗಿ ಬರ್ತಾಯಿದೆ, ಕಾಣ್ತದಲ್ಲ. ಚೆನ್ನಾಗಿ ಬೇಯಲಿದು ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ. ಇದು ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು. ಈಗ ಇದು ಕರೆಕ್ಟಾಗಿ ಬೇಯ್ದಿದೆ. ನಾನೀಗ ಏನು ಮಾಡ್ತೀನಪ್ಪ ಅಂತಂದರೆ ತಕ್ಕೋತೀನಿ ಎಲ್ಲವನ್ನು. ನಿಮಗೆ ಇನ್ನೂ ಸ್ವಲ್ಪ ಬೇಯಬೇಕಂದ್ರೆ ಸ್ಲೋ ಉರಿ ಇಟ್ಕೊಂಡು ಬೇಯಿಸ್ಕೊಂಡು ತಿನ್ಬೋದು. ನೀವು ಮೈದಾ ಹಿಟ್ಟು ಹಾಕೋಬೋದು ಅಂತ ಹೇಳಿದೆ. ನಾನಿಲ್ಲಿ ಯಾಕೆ ಮೈದಾ ಹಿಟ್ಟು ಹಾಕಿಲ್ಲ ಅಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ. ಈಗ ನೋಡಿ, ಆರೋಗ್ಯಕರವಾದ ಪಾಲಕ್ ಚಪಾತಿ ರೆಡಿಯಾಗಿದೆ. ಉಳಿದಿರೋದೆಲ್ಲವನ್ನು ಈಗ ನಾನು ಮಾಡಿಟ್ಕೋತೀನಿ. ನೋಡಿ, ಪಾಲಕ್ ಆರೋಗ್ಯಕರ ಪಾಲಕ್ ಚಪಾತಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ. ಲೇಯರ್ ಲೇಯರ್ ಆಗಿ ತೋರಿಸ್ತೀನಿ ನಿಮಗೆ. ಹಾಂ ನೋಡಿ, ಇಲ್ಲಿ ನೋಡಿ ಎಷ್ಟು ಲೇಯರ್ ಲೇಯರ್ ಆಗಿ ಎಷ್ಟು ಚೆನ್ನಾಗಿ ಸುಡ್ತಾ ಇದೆ ನೋಡಿ. ಇನ್ನೂ ಕೂಡ ಕಾಣ್ತಿರ್ಬೋದು ನೋಡಿ, ಎಷ್ಟು 3 ಲೇಯರ್ ಚೆನ್ನಾಗಿ ಬಂದಿದ್ದಾವೆ. ನೀವು ಒಂದ್ಸತಿ ಮಾಡಿ, ಡಯಟ್ನವ್ರಿಗಂತೂ ತುಂಬ ಒಳ್ಳೇದು ನೋಡಿ ಇದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿ ಲೈಕ್ ಮಾಡಿ ಫ್ರೆಂಡ್ಸ್.